ಭಾರತ ಪಾಕಿಸ್ತಾನ್ ಪಂದ್ಯದ ಎಕ್ಸೈಟ್ಮೆಂಟ್ ಅಂತೂ ಮುಗಿಯೋದೇ ಇಲ್ಲ. ಪಂದ್ಯವನ್ನ ಭಾರತ ಗೆದ್ದಿದ್ದು ಆಯ್ತು, ಕೊಹ್ಲಿ ಸೆಂಚುರಿ ಹೊಡೆದಿದ್ದು ಆಯ್ತು. ಆದ್ರೆ ಅದರ ವಿಡಿಯೋಗಳು ಈಗಲೂ ಇಂಟರ್ನೆಟ್ನಲ್ಲಿ ಸೆನ್ಸೇಷನ್ ಮೂಡಿಸ್ತಾ ಇವೆ. ಇನ್ನು ಜನರಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ರು. ಪಾಕಿಸ್ತಾನದಲ್ಲಿ ಅದೆಷ್ಟು ಟಿವಿಗಳು ಹುಡಿ ಪುಡಿ ಪುಡಿ ಆದ್ವೋ ಗೊತ್ತಿಲ್ಲ. ಆದರೆ ಭಾರತದಲ್ಲಿ ಎಕ್ಸೈಟ್ಮೆಂಟ್ಗೆ ಒಂದಷ್ಟು ವಿಡಿಯೋಗಳು, ಒಂದಷ್ಟು ಕ್ರಿಕೆಟ್ ಪ್ರೇಮಿಗಳು ಹೇಗೆ ಎಕ್ಸೈಟ್ಮೆಂಟ್ನಲ್ಲಿದ್ರು ಅನ್ನೋ ವಿಡಿಯೋ ವೈರಲ್ ಆಗ್ತಾ ಇವೆ ಒಂದಷ್ಟು. ಅದರಲ್ಲಿ ಒಬ್ಬ ಬಾಲಕ ಹೇಗೆ ತನ್ನ ಶರ್ಟ್ ಅನ್ನ ಬಿಚ್ಚಿ ಕುಣಿದಾಡ್ತಾನೆ, ಕೊಹ್ಲಿ 4 ಅನ್ನ ಹೊಡೆದು ಇಂಡಿಯನ್ ಗೆಲ್ಸಿದ ನಂತರ, ಅದಾದ ನಂತರ ಹೇಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಅಂತ ಅದನ್ನ ಇಡೀ ಫ್ಯಾಮಿಲಿ ಕೂತ್ಕೊಂಡು ಅಚ್ಚರಿಯಿಂದ ನೋಡ್ತಾ ಇರೋದು. ಹಾಗೇನೆ ಎಲ್ಲರೂ ಕೂಡ ಈ ಖುಷಿಯನ್ನ ನೋಡಿ ಅಚ್ಚರಿ ಪಡ್ತಾ ಇರುವಂತ ವಿಡಿಯೋವನ್ನ ಶೂಟ್ ಮಾಡಿದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಕ್ರಿಕೆಟ್ ಬಗ್ಗೆ ಎಂತ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ, ಅದರಲ್ಲೂ ಕೂಡ ಭಾರತ ಪಾಕಿಸ್ತಾನ್ ಪಂದ್ಯದ ಬಗ್ಗೆ ಇರುವಂತ ಒಂದು ಕ್ರೇಜ್ ಇದೆಯಲ್ಲ, ಆ ಕ್ರೇಜ್ಗೆ ಈ ಒಂದು ವಿಡಿಯೋನೇ ಸಾಕ್ಷಿ.
ಸಾಕು.
Yes, no.
Yes!
Yes.
ಸಾಕು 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 ಸಾಕು.
ನೋಡಿ ಹೆಂಗೆ ಅವ್ನು ಚಡ್ಡಿ ಇದು ಮಾಡ್ಕೊಂಡು ಹಂಗೆ.
ಓಡಾಡ ನಾವು ಪಾಪ.